ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ ಇತ್ತೀಚೆಗೆ 2%ನಷ್ಟು ತುಟ್ಟಿಭತ್ಯೆ ಘೋಷಣೆ ಮಾಡಿತು ಮತ್ತು ಜನವರಿ 1ರಿಂದ ಅನ್ವಯಿಸುವಂತೆ ಜಾರಿಗೆ ಬರುವಂತೆ ಆದೇಶಿಸಿತು. ಈ ತುಟ್ಟಿಭತ್ಯೆ ಹೆಚ್ಚಳದಿಂದ ಹಾಲಿ ನೌಕರರಿಗಷ್ಟೇ ಅಲ್ಲದೆ ನಿವೃತ್ತರಿಗೂ ಪ್ರಯೋಜನವಾಗಲಿದೆ. ಹಾಲಿ ನೌಕರರಿಗೆ ಮೂಲ ವೇತನ ಹೆಚ್ಚಳವಾದರೆ ಪಿಂಚಣಿದಾರರಿಗೆ ಪಿಂಚಣಿ ಏರಿಕೆಯಾಗಲಿದೆ. ಕೇಂದ್ರ ಸರ್ಕಾರ 2%ರಷ್ಟು ತುಟ್ಟಿಭತ್ಯೆ ಹೆಚ್ಚಿಸಿದ್ದರಿಂದ ಯಾರಿಗೆ ಎಷ್ಟು ಏರಿಕೆಯಾಗಲಿದೆ, ಇಲ್ಲಿದೆ ಮಾಹಿತಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ಹೌದು, ಕೇಂದ್ರ ಸರ್ಕಾರವು ತನ್ನ ಲಕ್ಷಾಂತರ ಉದ್ಯೋಗಿಗಳು ಮತ್ತು ಪಿಂಚಣಿದಾರರಿಗೆ ದೊಡ್ಡ ರಿಯಾಯಿತಿಯನ್ನು ಘೋಷಿಸಿದೆ. 7ನೇ ವೇತನ ಆಯೋಗದ ಅಡಿಯಲ್ಲಿ ತುಟ್ಟಿ ಭತ್ಯೆ 2%ರಷ್ಟು ಏರಿಕೆಗೆ ಅನುಮೋದನೆ ನೀಡಲಾಗಿದ್ದು, ಇದರಿಂದ ಸರ್ಕಾರಿ ಉದ್ಯೋಗಿಗಳು ಮತ್ತು ಪಿಂಚಣಿದಾರರಿಗೆ ಮಾಸಿಕ ಆದಾಯದಲ್ಲಿ ಏರಿಕೆಯಾಗಲಿದೆ. ಈ ಹೊಸ ತುಟ್ಟಿ ಭತ್ಯೆ ಜನವರಿ 1, 2025ರಿಂದ ಜಾರಿಗೆ ಬರಲಿದ್ದು, ಉದ್ಯೋಗಿಗಳಿಗೆ ಈ ಬಾಕಿ ಹಣವೂ ಸಿಗಲಿದೆ. ಈ ತುಟ್ಟಿ ಭತ್ಯೆ ಏರಿಕೆಯಿಂದ ಸುಮಾರು 48,66,000 ಉದ್ಯೋಗಿಗಳು ಮತ್ತು 66,55,000 ಪಿಂಚಣಿದಾರರು ಲಾಭವನ್ನು ಪಡೆಯಲಿದ್ದಾರೆ. ಸರ್ಕಾರವು ತುಟ್ಟಿ ಭತ್ಯೆಯನ್ನು ಈಗಿನ 53%ರಿಂದ 55%ಕ್ಕೆ ಏರಿಕೆ ಮಾಡಿದೆ. ಇದರಿಂದ ಉದ್ಯೋಗಿಗಳಿಗೆ ತಮ್ಮ ಮೂಲ ವೇತನದ 55%ರಷ್ಟು ತುಟ್ಟಿ ಭತ್ಯೆಯಾಗಿ ಸಿಗಲಿದೆ. ಈ ಏರಿಕೆಯಿಂದ ಸರ್ಕಾರದ ವೆಚ್ಚವು ಹೆಚ್ಚಲಿದ್ದು, ಹೊಸ ತುಟ್ಟಿ ಭತ್ಯೆ ಮತ್ತು ತುಟ್ಟಿ ಗೊನೆಹೆ ಅಂದರೆ ಡಿಆರ್ ಇಂದ ಸರ್ಕಾರಿ ಖಜಾನೆಗೆ ವಾರ್ಷಿಕವಾಗಿ ರೂಪಾಯಿ 6,614 ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ ಭಾರ ಬೀಳಲಿದೆ. ತುಟ್ಟಿ ಭತ್ಯೆಯು ಮೂಲ ವೇತನದ ಮೇಲೆ ಆಧರಿಸುವುದರಿಂದ ಪ್ರತಿ ಉದ್ಯೋಗಿಯ ವೇತನ ಏರಿಕೆ ವಿಭಿನ್ನವಾಗಿರುತ್ತದೆ. ಉದಾಹರಣೆಗೆ, ಒಬ್ಬ ಉದ್ಯೋಗಿಯ ಮೂಲ ವೇತನ ರೂಪಾಯಿ 20,000 ಆಗಿದ್ದರೆ, ಈ ಹಿಂದೆ ಅವರು 53%ರಷ್ಟು ಡಿಎ ಅಂದರೆ ರೂಪಾಯಿ 10,600 ಪಡೆಯುತ್ತಿದ್ದರು. ಈಗ 55%ರಷ್ಟು ಡಿಎ ಅಂದರೆ ರೂಪಾಯಿ 11,000 ಸಿಗಲಿದೆ. ಅಂದರೆ ತಿಂಗಳಿಗೆ ರೂಪಾಯಿ 400 ಏರಿಕೆಯಾಗಲಿದೆ. ಅಂತೆಯೇ ಮೂಲ ವೇತನ ರೂಪಾಯಿ 50,000 ಆಗಿದ್ದರೆ, ಈ ಹಿಂದಿನ ಡಿಎ ರೂಪಾಯಿ 26,500 ಆಗಿದ್ದು, ಈಗ 27,500 ರೂಪಾಯಿ ಆಗಲಿದೆ. ಅಂದರೆ ತಿಂಗಳಿಗೆ 1,000 ಏರಿಕೆಯಾಗಲಿದೆ. ಅದರಂತೆ ಪಿಂಚಣಿದಾರರಿಗೆ 18,000 ಮಾಸಿಕ ಪಿಂಚಣಿ ದೊರೆಯುತ್ತಿದ್ದರೆ, 2%ರಷ್ಟು ತುಟ್ಟಿ ಭತ್ಯೆ ಹೆಚ್ಚಳದಿಂದ 360 ರೂಪಾಯಿ ಏರಿಕೆಯಾಗಿ ಒಟ್ಟು 18,360 ರೂಪಾಯಿ ಮಾಸಿಕ ಪಿಂಚಣಿ ದೊರೆಯಲಿದೆ. ಸರ್ಕಾರಿ ಉದ್ಯೋಗಿಗಳ ತುಟ್ಟಿ ಭತ್ಯೆಯನ್ನು ವರ್ಷಕ್ಕೆ ಎರಡು ಬಾರಿ ಏರಿಕೆ ಮಾಡಲಾಗುತ್ತದೆ. ಒಂದು ಜನವರಿಯಲ್ಲಿ ಮತ್ತು ಎರಡನೆಯದು ಜುಲೈನಲ್ಲಿ. ಈ ಹಿಂದೆ ಜುಲೈನಲ್ಲಿ 3%ರಷ್ಟು ಏರಿಕೆಯಾಗಿದ್ದರಿಂದ ತುಟ್ಟಿ ಭತ್ಯೆ 50%ರಿಂದ 53ಕ್ಕೆ ಏರಿತ್ತು. ಈಗ 55ಕ್ಕೆ ಏರಿಕೆಯಾಗಿದ್ದು, ಉದ್ಯೋಗಿಗಳಿಗೆ ಮತ್ತು ಪಿಂಚಣಿದಾರರಿಗೆ ಗಣನೀಯವಾಗಿ ಆರ್ಥಿಕ ನೆರವಾಗಲಿದೆ. ಈ ತುಟ್ಟಿ ಭತ್ಯೆ ಏರಿಕೆಯಿಂದ ಕೇಂದ್ರ ಸರ್ಕಾರದ ಉದ್ಯೋಗಿಗಳು ಮತ್ತು ಪಿಂಚಣಿದಾರರ ಜೀವನಮಟ್ಟ ಸುಧಾರಿಸಲಿದ್ದು, ಆರ್ಥಿಕ ಸ್ಥಿರತೆಗೆ ಇದು ಸಹಕಾರಿಯಾಗಲಿದೆ. ಕೇಂದ್ರ ಸರ್ಕಾರದ ಶೇಕಡ 2ರಷ್ಟು ತುಟ್ಟಿ ಭತ್ಯೆ ಏರಿಕೆ ನಿಮಗೆ ತೃಪ್ತಿ ತಂದಿದೆಯೇ ಎಂಬುದನ್ನು ನಿಮ್ಮ ಅನಿಸಿಕೆಯಲ್ಲಿ ನಮ್ಮೊಂದಿಗೆ ಹಂಚಿಕೊಳ್ಳಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಬೆಂಬಲಿಸಿ. ಸರ್ಕಾರದ ಈ ಥರದ ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.